ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಭಾರತೀಯರಿಗೆ, ಅದರಲ್ಲೂ ವಿದೇಶ ಸುತ್ತೋರಿಗೆ ಕಂಗೆಡಿಸಿರುವ ವಿಚಾರ ಅಂದರೆ ಅದು ಎಚ್-1ಬಿ ವೀಸಾ. ಅದರಲ್ಲೂ ಟೆಕ್ಕಿಗಳಿಗೆ ಇದೊಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಇದೇ ಹೊತ್ತಲ್ಲಿ ಎಚ್-1ಬಿ ವೀಸಾದವರಿಗೆ ಕೆನಡಾ ಒಂದು ಸಿಹಿ ಸುದ್ದಿ ಕೊಟ್ಟಿದೆ. ಹೌದು, ಅಮೆರಿಕಾದಲ್ಲಿರುವ ಎಚ್-1ಬಿ ವೀಸಾದವರಿಗೆ ನಮ್ಮಲ್ಲಿಗೆ ಬನ್ನಿ, ನಿಮಗೆ ರೆಡ್ ಕಾರ್ಪೆಟ್ ಹಾಕ್ತೀವಿ ಅಂತ ಇದೆ. ಆದರೆ ಇನ್ನೊಂದು ಕಡೆ ಭಾರತೀಯ ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೆ ಕಹಿ ಸುದ್ದಿಯನ್ನು ನೀಡಿದೆ. ಹಾಗಾದರೆ ಏನಿದು ಕೆನಡಾದ ರೆಡ್ ಕಾರ್ಪೆಟ್? ಉತ್ತರ ಅಮೆರಿಕ ಖಂಡದ ಶ್ರೀಮಂತ ದೇಶದ ನಿಜವಾದ ಪ್ಲ್ಯಾನ್ ಏನು? ಯಾರಿಗೆ ಸ್ವಾಗತ, ಯಾರಿಗೆ ನಿರ್ಬಂಧ? ಈ ಎರಡು ವಿಭಿನ್ನ ನೀತಿಗಳ ಸಂಪೂರ್ಣ ವಿಶ್ಲೇಷಣೆಯನ್ನ ನೋಡೋದಿಕ್ಕೂ ಮುನ್ನ ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಎಚ್-1ಬಿ ವೀಸಾದವರಿಗೆ ಕೆನಡಾ ಕೆಂಪು ಹಾಸು, ಇದು ಮೊದಲನೇ ಸಿಹಿ ಸುದ್ದಿ. ಅಮೆರಿಕಾದಲ್ಲಿ ಎಚ್-1ಬಿ ವೀಸಾದಲ್ಲಿ ಕೆಲಸ ಮಾಡ್ತಾ ಇರುವ ಸಾವಿರಾರು ಪ್ರತಿಭಾವಂತರಿಗೆ ಕೆನಡಾ ಒಂದು ಬಂಪರ್ ಆಫರ್ ನೀಡಿದೆ. ಅಮೆರಿಕಾದಲ್ಲಿ ಹೆಚ್ಚುತ್ತಿರುವ ಎಚ್-1ಬಿ ವೀಸಾ ಶುಲ್ಕ ಮತ್ತು ಅನಿಶ್ಚಿತತೆಯಿಂದ ಬೇಸತ್ತಿರುವ ಟಾಪ್ ಟ್ಯಾಲೆಂಟ್ಗಳನ್ನು ತನ್ನತ್ತ ಸೆಳೆಯೋದಿಕ್ಕೆ ಕೆನಡಾ ಮುಂದಾಗಿದೆ. ಇದಕ್ಕಾಗಿ ಫಾಸ್ಟ್ ಟ್ರ್ಯಾಕ್ ಇಮಿಗ್ರೇಷನ್ ಮಾರ್ಗವನ್ನು ಶುರು ಮಾಡಿದೆ. ಕೆನಡಾದ ಗುರಿ ಇಷ್ಟೇ: ಆರೋಗ್ಯ, ತಂತ್ರಜ್ಞಾನ ಮತ್ತು ಸಂಶೋಧನಾ ವಲಯಗಳಲ್ಲಿರುವ ಖಾಲಿ ಹುದ್ದೆಗಳನ್ನು ತುಂಬೋದು ಮತ್ತು ಅಂತಾರಾಷ್ಟ್ರೀಯ ಪ್ರತಿಭೆಗಳನ್ನು ಆಕರ್ಷಿಸೋದು. ಹಾಗಂತ ಇದು ಕೇವಲ ಮಾತಿನ ಆಫರ್ ಅಲ್ಲ. ಕೆನಡಾ ಸರ್ಕಾರ ಇದಕ್ಕಾಗಿ ಭಾರೀ ಪ್ರಮಾಣದಲ್ಲಿ ಹಣವನ್ನು ಹೂಡಿಕೆ ಮಾಡ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಪ್ರಕಾರ ಕೆನಡಾ ಸರ್ಕಾರ ಒಂದು ಪಾಯಿಂಟ್ ಏಳು ಬಿಲಿಯನ್ ಕೆನಡಾ ಡಾಲರ್, ಅಂದರೆ ಹತ್ತು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಸುರಿತಾ ಇದೆ. ಸಾವಿರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಸಂಶೋಧಕರನ್ನ ನೇಮಿಸಿಕೊಳ್ಳಲು ಇದನ್ನು ಬಳಸ್ತಾ ಇದೆ. ಇನ್ನು ತೊಂಬತ್ತೇಳು ಮಿಲಿಯನ್ ಕೆನಡಾ ಡಾಲರ್ ವೆಚ್ಚದಲ್ಲಿ ವಿದೇಶಿ ಅರ್ಹತಾ ಮಾನ್ಯತಾ ನಿಧಿ ಕೂಡ ಸ್ಥಾಪಿಸ್ತಾ ಇದೆ. ಅಂದರೆ ಬೇರೆ ದೇಶಗಳಲ್ಲಿ ಪಡೆದ ನಿಮ್ಮ ಡಿಗ್ರಿ ಅಥವಾ ವೃತ್ತಿಪರ ಪ್ರಮಾಣ ಪತ್ರಗಳಿಗೆ ಕೆನಡಾದಲ್ಲಿ ಸುಲಭವಾಗಿ ಮಾನ್ಯತೆ ಸಿಗುವಂತೆ ಮಾಡೋದೇ ಇದರ ಉದ್ದೇಶ. ಉದಾಹರಣೆಗೆ ಹೆಲ್ತ್ ಕೇರ್, ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ನೀವು ಭಾರತ ಸೇರಿದಂತೆ ಬೇರೆ ದೇಶಗಳಲ್ಲಿ ಕೋರ್ಸ್ ಮಾಡಿದರೆ, ಡಿಗ್ರಿ ಪಡೆದಿದ್ರೆ ಅದಕ್ಕೆ ಕೆನಡಾದಲ್ಲಿ ಮಾನ್ಯತೆ ಸಿಗುತ್ತೆ. ಒಟ್ಟಿನಲ್ಲಿ ಜಗತ್ತಿನ ಅತ್ಯುತ್ತಮ ಪ್ರತಿಭೆಗಳಿಗೆ, ವಿಶೇಷವಾಗಿ ಅಮೆರಿಕಾದಲ್ಲಿರುವ ಎಚ್-1ಬಿ ವೀಸಾದವರಿಗೆ ಕೆನಡಾ ಮೋಸ್ಟ್ welcome ಅಂತಿದೆ. ವಿದ್ಯಾರ್ಥಿಗಳಿಗೆ, ತಾತ್ಕಾಲಿಕ ಉದ್ಯೋಗಿಗಳಿಗೆ ಕೆನಡಾ ಶಾಕ್. ಆದರೆ ಇದೇ ಕೆನಡಾ ಭಾರತೀಯ ವಿದ್ಯಾರ್ಥಿಗಳು ಮತ್ತು ತಾತ್ಕಾಲಿಕ ಉದ್ಯೋಗಿಗಳಿಗೆ ಒಂದು ದೊಡ್ಡ ಶಾಕ್ ನೀಡಿದೆ. ಕೆನಡಾ ತನ್ನ ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೆಂಟರ ಇಮಿಗ್ರೇಷನ್ ಲೆವೆಲ್ಸ್ ಪ್ಲಾನ್ ಅನ್ನು ಪ್ರಕಟಿಸಿದೆ. ಇದರಲ್ಲಿ ಪರ್ಮನೆಂಟ್ ರೆಸಿಡೆಂಟ್ ಸಂಖ್ಯೆಯನ್ನ ವರ್ಷಕ್ಕೆ ಮೂರು ಲಕ್ಷದ ಎಂಬತ್ತು ಸಾವಿರದಲ್ಲೇ ಇರಿಸಿದೆ. ಆದರೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಮತ್ತು ತಾತ್ಕಾಲಿಕ ಉದ್ಯೋಗಿಗಳ ಸಂಖ್ಯೆಯಲ್ಲಿ ಭಾರಿ ಕಡಿತ ಘೋಷಿಸಿದೆ.
ಅಂಕಿ ಸಂಖ್ಯೆಗಳನ್ನು ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇವಲ ಒಂದು ಲಕ್ಷದ ಐವತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ಅವಕಾಶ ನೀಡ್ತಿದೆ. ಇದು ಕಳೆದ ವರ್ಷ ನೀಡಲಾದ ಮೂರು ಲಕ್ಷದ ಐದು ಸಾವಿರಕ್ಕೆ ಹೋಲಿಸಿದರೆ ಸುಮಾರು ಅರ್ಧದಷ್ಟು ಕಡಿಮೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಾತ್ಕಾಲಿಕ ಉದ್ಯೋಗಿಗಳ ಸಂಖ್ಯೆಯನ್ನು ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ಇಳಿಕೆ ಮಾಡ್ತಿದೆ. ನಂತರದ ವರ್ಷಗಳಲ್ಲಿ ಇದನ್ನು ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಸೀಮಿತಗೊಳಿಸಲಾಗಿದೆ. ಹಾಗಾದರೆ ಕೆನಡಾ ಈ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ಯಾಕೆ? ಸರ್ಕಾರದ ಪ್ರಕಾರ ದೇಶಕ್ಕೆ ಬರೋರು ಮತ್ತು ಹೋಗುವವರ ಸಂಖ್ಯೆಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೇಳರ ಅಂತ್ಯದ ಒಳಗೆ ತಾತ್ಕಾಲಿಕ ನಿವಾಸಿಗಳ ಸಂಖ್ಯೆಯನ್ನು ದೇಶದ ಒಟ್ಟು ಜನಸಂಖ್ಯೆಯ ಐದು ಪರ್ಸೆಂಟ್ಗಿಂತ ಕೆಳಕ್ಕಿಳಿಸಲು ಈ ಕ್ರಮ ಕೈಗೊಳ್ಳಲಾಗಿದೆ. ಕೆನಡಾ ಬಿಗ್ ತೀರ್ಮಾನ ಭಾರತೀಯರ ಮೇಲೆ ನೇರ ಪರಿಣಾಮ. ಈ ಹೊಸ ನಿಯಮಗಳಿಂದ ಅತಿ ದೊಡ್ಡ ಹೊಡೆತ ಬೀಳೋದು ಭಾರತೀಯರಿಗೆ. ಯಾಕಂದ್ರೆ ಕೆನಡಾಕ್ಕೆ ಹೋಗುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ಭಾರತೀಯರ ಸಂಖ್ಯೆ ಅತಿ ಹೆಚ್ಚು. ಇದಕ್ಕೆ ಕೆನಡಾ ಕೊಟ್ಟಿರುವ ಮುಖ್ಯ ಕಾರಣ ವೀಸಾ ಅರ್ಜಿಗಳಲ್ಲಿ ಹೆಚ್ಚುತ್ತಿರುವ ವಂಚನೆ. ವರದಿಗಳ ಪ್ರಕಾರ ಭಾರತ ಮತ್ತು ಬಾಂಗ್ಲಾದೇಶದಿಂದ ಬರುವ ಅರ್ಜಿಗಳಲ್ಲಿ ವಂಚನೆ ಹೆಚ್ಚುತ್ತಿದೆ. ಇದೇ ಕಾರಣಕ್ಕೆ ಕೆನಡಾ ಸರ್ಕಾರ ಬಿಲ್ ಸಿ ಟ್ವೆಲ್ವ್ ಎಂಬ ಹೊಸ ಕಾಯ್ದೆಯನ್ನ ತರ್ತಾ ಇದೆ. ಇದರ ಅಡಿಯಲ್ಲಿ ವಂಚನೆ ಹೆಚ್ಚಿರುವ ನಿರ್ದಿಷ್ಟ ದೇಶಗಳ ವೀಸಾಗಳನ್ನು ಗುಂಪಾಗಿ ರದ್ದುಗೊಳಿಸುವ ಅಧಿಕಾರವನ್ನು ಸರ್ಕಾರ ಪಡೆಯಲಿದೆ. ಒಂದು ವರದಿ ಪ್ರಕಾರ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ವೀಸಾ ಅರ್ಜಿಗಳಲ್ಲಿ ಶೇಕಡ ಎಪ್ಪತ್ನಾಲ್ಕರಷ್ಟು ಅರ್ಜಿಗಳು ತಿರಸ್ಕೃತಗೊಂಡಿವೆ. ಇದು ಕಳೆದ ವರ್ಷಕ್ಕಿಂತ ದುಪ್ಪಟ್ಟು. ಅಷ್ಟೇ ಅಲ್ಲ, ಸಾವಿರಾರು ನಕಲಿ ಅಡ್ಮಿಷನ್ ಲೆಟರ್ಗಳು ಕೂಡ ಪತ್ತೆಯಾಗಿವೆ. ಇದರ ಪರಿಣಾಮ ನಿಜವಾದ ಅರ್ಹ ವಿದ್ಯಾರ್ಥಿಗಳಿಗೂ ಈಗ ವೀಸಾ ಸಿಗೋದು ಕಷ್ಟ ಆಗಿದೆ. ವೀಸಾ ಪ್ರೊಸೆಸಿಂಗ್ ಸಮಯ ಹೆಚ್ಚಾಗಿದೆ, ಹೆಚ್ಚಿನ ದಾಖಲೆಗಳನ್ನು ಕೇಳಲಾಗ್ತಾ ಇದೆ ಮತ್ತು ರಿಜೆಕ್ಷನ್ ದರ ಗಗನಕ್ಕೇರಿದೆ. ಕೆನಡಾದ ಪ್ರಮುಖ ಯೂನಿವರ್ಸಿಟಿಗಳಾದ ವಾಟರ್ಲೂ, ರೆಜೈನಾ ಮುಂತಾದ ಕಡೆ ಭಾರತೀಯ ವಿದ್ಯಾರ್ಥಿಗಳ ದಾಖಲಾತಿ ಈಗಾಗಲೇ ಕುಸಿತ ಕಂಡಿದೆ. ಹಾಗಾದ್ರೆ ಕೆನಡಾದ ಅಸಲಿ ಆಟ ಏನು? ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಕೆನಡಾಗೆ ಈಗ ಕೇವಲ ಜನ ಬೇಡ, ಅತ್ಯುತ್ತಮ ಪ್ರತಿಭೆಗಳು ಬೇಕು. ಇದು ಸ್ಪಷ್ಟವಾಗಿ ಕ್ವಾಲಿಟಿ ಓವರ್ ಕ್ವಾಂಟಿಟಿ ತಂತ್ರ. ಒಂದು ಕಡೆ ಅಮೆರಿಕದಲ್ಲಿ ಈಗಾಗಲೇ ತಮ್ಮ ಪ್ರತಿಭೆ ಸಾಬೀತುಪಡಿಸಿರುವ high skilled H one B ವೀಸಾದಾರರು, ಸಂಶೋಧಕರು ಮತ್ತು ಹೆಲ್ತ್ ಕೇರ್ ಪ್ರೊಫೆಷನಲ್ಗಳಿಗೆ ಕೆನಡಾ ಕೆಂಪು ಹಾಸು ಹಾಸ್ತಿದೆ. ಇವರು ಬಂದ ತಕ್ಷಣ ಕೆನಡಾದ ಆರ್ಥಿಕತೆಗೆ ಮತ್ತು ಇನೋವೇಷನ್ಗೆ ಕೊಡುಗೆ ನೀಡ್ತಾರೆ. ಮತ್ತೊಂದೆಡೆ ವಿದ್ಯಾರ್ಥಿ ವೀಸಾದ ಹೆಸರಿನಲ್ಲಿ ಬಂದು ಸಿಸ್ಟಮ್ ಅನ್ನ ದುರುಪಯೋಗ ಪಡಿಸ್ಕೊಳ್ಳೋದನ್ನು ತಡೆಯೋದಕ್ಕೆ ಕಠಿಣ ಫಿಲ್ಟರ್ ಹಾಕ್ತಿದೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಸಾವಿರಾರು ನಿಜವಾದ ಅರ್ಹ ವಿದ್ಯಾರ್ಥಿಗಳ ಕನಸುಗಳು ನುಚ್ಚು ನೂರಾಗ್ತಾ ಇದೆ. ಕೆನಡಾ ತನ್ನ ಇಮಿಗ್ರೇಷನ್ ಸಿಸ್ಟಮ್ನ ಇಂಟೆಗ್ರಿಟಿ ಕಾಪಾಡಿಕೊಳ್ಳಲು ಈ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ತಿದೆ.
ಆದರೆ ಈ ಹೊಸ ನೀತಿಗಳು ಕೆನಡಾದಲ್ಲಿ ಉನ್ನತ ಶಿಕ್ಷಣ ಮತ್ತು ಉದ್ಯೋಗದ ಕನಸು ಕಾಣುತ್ತಿರುವ ಲಕ್ಷಾಂತರ ಭಾರತೀಯರ ದಾರಿಗಳನ್ನು ಅತ್ಯಂತ ಕಠಿಣಗೊಳಿಸಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕೆನಡಾದ ಈ ಡ್ಯುಯಲ್ ಪಾಲಿಸಿ ಸರಿಯಾ? ನೀವು ಕೆನಡಾಕ್ಕೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ರೆ ಈ ಸುದ್ದಿಯಿಂದ ನಿಮ್ಮ ಪ್ಲ್ಯಾನ್ ಬದಲಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಖಂಡಿತ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.